ಗುಂಡೇರಾವ್ ಬರ್ತಾರೆ ಗಿರಾಕಿಗಳು. ಅದು ಇಂಜಿನಿಯರಿಂಗ್ ಕಾಲೇಜ್ ನೋಡಿ, ಹಾಸ್ಪಿಟ್ಲಿಗೆ 250 ಕೋಟಿ ಕೊಟ್ಟಿರೋದು ಒಂದಲ್ಲ. ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ವೆಟರ್ನರಿ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು. ಮೆಡಿಕಲ್ ಕಾಲೇಜ್ ಯಾವ ರೀತಿ, ನರ್ಸಿಂಗ್ ಕಾಲೇಜು ಒಂದು ಬೋರಿಂಗಲ್ಲಿತ್ತು, ಅದು ಬಿಟ್ಟರೆ ಹೊಳೆನರಸೀಪುರ ಹಾಸನ ಕೊಡಿಸ್ತೇವೆ. ಇವತ್ತು ಏನು ಈ ಜಿಲ್ಲೆ ಕೊಡುಗೆ ಕೊಟ್ಟಿದ್ದಾರೆ ದೇವೇಗೌಡರು, ಕಾಂಗ್ರೆಸ್ ಕೊಡುಗೆ ಏನು ಹೇಳಿದ್ದು? ಒಂದು ಫ್ಲೈಓವರ್ 10 ವರ್ಷದಿಂದ ಮಾಡೋಕ್ಕಾಗಿರ್ಲಿಲ್ಲ. ದುದ್ದ ಹಾಸನ ರೋಡು ಸ್ಟ್ರೈಕ್ ಎಲ್ಲ ಆಯಿತು, 10 ವರ್ಷದಿಂದ ಪಾಳು ಬಿದ್ದಿರ್ಲಿಲ್ವ ಸರ್ ಫ್ಲೈಓವರು? ದುದ್ದ ಹಾಸನ್ಗೆ 100 ಕೋಟಿ ಹಣ ಕೊಡಿಸ್ತೇನೆ ನಾನು, 100-120 ಕೋಟಿ ಹಣ 4 ಲೈನ್ಗೆ ಕಾಂಕ್ರೀಟ್ ರೋಡು, ಇದು ಫ್ಲೈಓವರ್ಗೆ, IIT ಇದು ಮಾಡಿದ್ದು, ಏರ್ಪೋರ್ಟ್ದು ಯಾವ ಥರ ಮಾಡಿದ್ದು, ಆ ಏರ್ಪೋರ್ಟ್ ಜಾಗ ಎಲ್ಲ ಯಾವ ರೀತಿ ಮಾಡೋದು ಏನು ಅಂತ ಈಗ ದೇವೇಗೌಡರೇ ಹಿಡಿದು ಕೇಂದ್ರ ಸರ್ಕಾರದಿಂದ ಏರ್ಪೋರ್ಟ್ ಮಾಡೋದಕ್ಕೂ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೀಗಾಗಲೇ ಮತ್ತೆ ಹೊಸಲಿ ರೈಲ್ವೆ ಸ್ಟೇಷನ್, ಅನದರ್ ಪ್ಲಾಟ್ಫಾರ್ಮು, ದುದ್ದಾದು 150 ಕೋಟಿ, ದುದ್ದ 150 ಕೋಟಿ ಮೊನ್ನೆ ಗೊತ್ತಾಯ್ತು ಸರ್. ಸುಮಾರು ಹಾಸನ್ ರಿಂಗ್ ರೋಡು ರಾಜ್ಯ ಸರ್ಕಾರದಿಂದ ಕುಮಾರಣ್ಣ ಕೊಟ್ಟು 250 ಕೋಟಿ ಮಾಡಲೇ ಇಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಹಾಸನ್ ರಿಂಗ್ ರೋಡ್ಗೆ 750 ಕೋಟಿ ಕೊಡಿಸೋದಕ್ಕೆ ದೇವೇಗೌಡರು ಪ್ರಯತ್ನ ಪಡ್ತಾರೆ. ಸಂಬಂಧಪಟ್ಟಂತ ಮಂತ್ರಿಗಳನ್ನ ದೇವೇಗೌಡರು, ನಾನು, ರೈಲ್ವೆ ಮಂತ್ರಿಗಳನ್ನ ಕುಮಾರಣ್ಣ, ನಾವು 3 ಜನ ಹೋಗಿ ರೈಲ್ವೆ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ. ಮತ್ತೆ ಇದು ಹಣ ಮಾಡ್ತಾ ಇದ್ದೀವಿ ಅಂತ ಹೇಳಿ ಜಲ್ ಜೀವನ್ ಮಿಷನ್ ಹಿಂದಿನ ಸರ್ಕಾರ ಕೊಟ್ಟಿದ್ದು. ಏಕೆಂದ್ರೆ ಏನ್ ಮಾಡಿದೀವಿ, ಏನ್ ಚಾಕಿ ಮುಂದೆ ಅಂತ. ಒಂದೊಂದು ಸ್ಟೇಡಿಯಂಗೆ 20 ಕೋಟಿ ಕೊಡಿಸ್ತೇವೆ, ಸ್ಟೇಡಿಯಂಗೆ 15ರಿಂದ 20 ಕೋಟಿ. ಹಾಸನ್ ಸ್ಟೇಡಿಯಂಗೆ ಎಷ್ಟು ಕೋಟಿ ಕೊಟ್ಟಿದ್ದೀನಿ ಹೇಳಿ. ಹಾಸನದಲ್ಲಿ ಗೌರ್ಮೆಂಟ್ ಕಾಲೇಜ್ ಸುಮಾರು first year PUC, second year PUC 40 ಕೋಟಿ ಕೊಡಿಸಿದ್ದೀನಿ ಹಾಸನಿಗೆ. ಗಂಧದ ಕೋಟೆಯಲ್ಲಿ ಶಿಕ್ಷಣಕ್ಕೆ ಹಾಸನ ಜಿಲ್ಲೆಯಲ್ಲಿ ಸುಮಾರು 2,000 ಕೋಟಿ ಹಣನ ಶಿಕ್ಷಣಕ್ಕೆ ಕೊಡ್ಸಿದ್ದೀನಿ. 2,000 ಕೋಟಿ ಹೇಳಿ ಏನ್ ಕಡಕಟ್ಟೆ ಹಾಕಿರೋದು ಅಂತ. ರಾಮನಗರ ಜಿಲ್ಲಾ ಕೇಂದ್ರ ಮಾಡಿದ್ದು ಯಾರು? ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಮಾಡಿದ್ದು ಯಾರು? ರಾಮನಗರದಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ನ ಅವರೇ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಇದ್ದು, ಅದಕ್ಕೆ ಸುಪ್ರೀಂ ಕೋರ್ಟಿಂದ ಆದೇಶ ಬಂದರು, ಮಾಡ್ದಲೆ ಇಟ್ಕೊಂಡು ಕೂತಿದ್ರು. ಗೊತ್ತಾಯ್ತಾ ಸರ್? ನಾನಿವತ್ತು ಇನ್ನೇನು ಹೇಳೋದಿಲ್ಲ. ಈ ಜಿಲ್ಲೆ ನನಗೆ ಬೇಕಾಗಿರೋದು ದೇವೇಗೌಡರು ರಾಜಕೀಯ ಶಕ್ತಿ ಕೊಟ್ಟವ್ರೆ, ನನಗೆ ಕೊಟ್ಟಿದ್ದಾರೆ, ನಮ್ಮ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಅದನ್ನ ನಾವು ಜೀವನದಲ್ಲಿ ಮರೆಯಲ್ಲ. ಈ ಜಿಲ್ಲೆ ಜನತೆನ, ಈ ಜಿಲ್ಲೆ ಜನತೆ ಎಲ್ಲಿವರೆಗೆ ನನ್ನ ಕೈಲಾದಷ್ಟು ಕೆಲಸ ಮಾಡ್ತೀನಿ ಅಷ್ಟೇ. ನಾನು ಈ ಹೇಳಿಕೆ ಬಳಕೆಗೆಲ್ಲ ಯಾವ ಈ ಸಮಾವೇಶಕ್ಕೆಲ್ಲ ಇಂಥ ಒಂದು ಸಮಾವೇಶ ಮಾಡಿದ್ರು ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಯಾಕೆ ನಬಾರ್ದು ರೈತರಿಗೆ ಅನುಕೂಲ ಆಗಬೇಕು, ದೇವೇಗೌಡರು ಹಿಡಿದು ಅದನ್ನು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ. ನಬಾರ್ದು 9,162 ಕೋಟಿ ಗೊತ್ತಾಯ್ತಾ? ನಮ್ಮ ಜಿಲ್ಲಾ ಬ್ಯಾಂಕ್ ನಿರ್ದೇಶಕರೆಲ್ಲ ಇಲ್ಲ ಸರ್, ನಾವು ರೈತರಿಗೆ ಸಾಲ ಕೊಡೋಕ್ಕಾಗಲ್ಲ, ಈ ಪರಿಸ್ಥಿತಿ ಇದೆ. ಇವತ್ತು ಹಾಸನ ಜಿಲ್ಲಾ ಬ್ಯಾಂಕ್ ರೈತರಿಗೆ 1,000 ಕೋಟಿ ಹಣ ಕೊಟ್ಟಿದ್ದಾರೆ. 1,200 ಕೋಟಿ ರೈತರಿಗೆ ಕೊಟ್ಟಿರೋದು ಹಾಸನ ಜಿಲ್ಲಾ ಬ್ಯಾಂಕ್ನಿಂದ. ಇವತ್ತು ನಾವಿಂಥ ಕಷ್ಟದಲ್ಲೂ 1,200 ಕೋಟಿನ ನಾಗರಾಜ್ ಅವರು ಆಡಳಿತ ಮಂಡಳಿ ಸದಸ್ಯರೆಲ್ಲ ಸೇರಿ ಕೊಟ್ಟಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ. ನಾಗರಾಜ್ ಉತ್ತಮವಾಗಿ ಆಡಳಿತ ಮಂಡಳಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಇನ್ನೂ ಹೆಚ್ಚಿನ ರೀತಿ ಏನ್ ಬೇಕೋ ನಾವೆಲ್ಲ ದೇವೇಗೌಡರು ಮತ್ತು ಕುಮಾರಣ್ಣರು ಹಿಡಿದು ನಾವು ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು.